ರಾಹುಲ್ ಗಾಂಧಿ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ವಿರುದ್ಧ ತೀವ್ರ ವಾಗ್ದಾಳಿ ಮಾಡ್ತಾನೆ ಇದ್ದಾರೆ. ಅವ್ರು ಯಾಕೆ ಆಯುಕ್ತರ ವಿರುದ್ಧ ಪ್ರಕರಣ ದಾಖಲಿಸಬಾರದು ಅನ್ನೋ ಪ್ರಶ್ನೆ ಎದ್ದೇಳುತ್ತೆ. ಆದ್ರೆ ವಾಸ್ತವ ಬೇರೆನೇ ಇದೆ. ಚುನಾವಣಾ ಆಯುಕ್ತರ ವಿರುದ್ಧ ಯಾವುದೇ ಪ್ರಕರಣ ದಾಖಲಿಸೋಕೆ ಸಾಧ್ಯವಿಲ್ಲದ ಸ್ಥಿತಿ ಇದೆ. ಅಂತಹ ಕಾನೂನೊಂದನ್ನ 2023ರಲ್ಲಿ ಮಾಡಲಾಗಿದೆ. ಬಹುಶಃ ಈ ವಿಚಾರ ಹೇಳ ಹೊರಟ ಕೇರಳ ಕಾಂಗ್ರೆಸ್ ಇದರ ಬಗ್ಗೆ ಮಾಡಿರುವ ಟ್ವೀಟ್ ಒಂದು ಚರ್ಚೆಗೆ ಎಡೆ ಮಾಡಿಕೊಡುವಂತಿದೆ. ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ವಿರುದ್ಧ ಯಾಕೆ ಪ್ರಕರಣ ದಾಖಲಿಸಬಾರದು ಅಂತ ಬಹಳ ಜನ ಕೇಳ್ಬೋದು. ಆದರೆ ಅದು ಸಾಧ್ಯವಿಲ್ಲ ಅಂತ ಹೇಳಿರುವ ಕೇರಳ ಕಾಂಗ್ರೆಸ್ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಚುನಾವಣಾ ಆಯುಕ್ತರ ನೇಮಕಾತಿ, ಸೇವಾ ಷರತ್ತುಗಳು ಮತ್ತು ಅಧಿಕಾರಾವಧಿ ಕಾಯ್ದೆ 2023ರ 16ನೇ ಷರತ್ತನ್ನ ಉಲ್ಲೇಖಿಸಿ ಪೋಸ್ಟ್ನಲ್ಲಿ ಬರೆದಿರೋದು ಹೀಗಿದೆ. ಭಾರತದಲ್ಲಿ ಯಾವುದೇ ನ್ಯಾಯಾಲಯ ಚುನಾವಣಾ ಆಯುಕ್ತರು ತಮ್ಮ ಅಧಿಕಾರಾವಧಿಯಲ್ಲಿ ಮಾಡಿದ ಯಾವುದೇ ನಾಗರಿಕ ಅಥವಾ ಕ್ರಿಮಿನಲ್ ಅಪರಾಧಕ್ಕಾಗಿ ಅವರು ಸಾಯೋವರೆಗೂ ಯಾವುದೇ ಪ್ರಕರಣವನ್ನ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ. ಅವರು ದೇಶದ ಎಲ್ಲ ಕಾನೂನುಗಳಿಂದ ಹೊರಗಿದ್ದಾರೆ. ಭಾರತದ ರಾಷ್ಟ್ರಪತಿಗೂ ಕೂಡ ಅಂತಹ ಕ್ರಿಮಿನಲ್ ವಿನಾಯಿತಿ ಇಲ್ಲ ಅಂತ ಬರೆದಿದೆ. ಆದರೆ ಕಾನೂನು ನಿಜವಾಗಿಯೂ ಏನ್ ಹೇಳುತ್ತೆ? ಕಾಯ್ದೆಯ ಆ ಷರತ್ತು ಅಧಿಕಾರದಲ್ಲಿರುವಾಗ ತೆಗೆದುಕೊಂಡ ನಿರ್ಧಾರಗಳಿಗೆ ಯಾವುದೇ ಕಾನೂನು ಕ್ರಮದಿಂದ ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಚುನಾವಣಾ ಆಯುಕ್ತರಿಗೆ ವಿನಾಯಿತಿ ನೀಡುತ್ತೆ. ಯಾವುದೇ ನ್ಯಾಯಾಲಯ ಮುಖ್ಯ ಚುನಾವಣಾ ಆಯುಕ್ತರು ಅಥವಾ ಚುನಾವಣಾ ಆಯುಕ್ತರಾಗಿರೋರು ಅಥವಾ ಹಿಂದೆ ಆ ಹುದ್ದೆಯಲ್ಲಿದ್ದವರು ಅವರ ಅಧಿಕೃತ ಕರ್ತವ್ಯದ ಸಂದರ್ಭದಲ್ಲಿ ಮಾಡಿದ ಯಾವುದೇ ಕೃತ್ಯ ಅಥವಾ ಹೇಳಿದ ವಿಷಯ ಅಥವಾ ಮಾತಿಗೆ ಸಂಬಂಧಿಸಿ ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ಮೊಕದ್ದಮೆಗಳನ್ನ ಸ್ವೀಕರಿಸಬಾರದು ಅಥವಾ ಮುಂದುವರಿಸಬಾರದು ಅಂತ ಆ ಷರತ್ತು ಹೇಳುತ್ತೆ. ಕೇರಳ ಕಾಂಗ್ರೆಸ್ ತನ್ನ ಪೋಸ್ಟ್ನಲ್ಲಿ ನಿವೃತ್ತರು ಸೇರಿದಂತೆ ಚುನಾವಣಾ ಆಯುಕ್ತರು ಈ ದೇಶದ ಎಲ್ಲ ಕ್ರಿಮಿನಲ್ ಕಾನೂನುಗಳಿಗಿಂತ ಹೆಚ್ಚಿನವರು, ಅವರ ಮೂಲಕ ಮೋದಿ ಮತ್ತು ಅಮಿತ್ ಶಾ ಮತ್ತು ಅವರ ಸಹಾಯಕರು ಕೂಡ ಕಾನೂನನ್ನ ಮೀರಿದವರು ಅಂತ ಬರೆದಿದೆ. ಭಾರತದ ಜನ ಕೆಲವು ವರ್ಷಗಳ ಹಿಂದೆ ಅವರನ್ನ ತಿರಸ್ಕರಿಸಿದ್ರು. ಅವರು ನಕಲಿ ಮತಗಳಿಂದ ಅಧಿಕಾರಕ್ಕೆ ಅಂಟ್ಕೊಂಡಿದ್ದಾರೆ ಅಂತ ಹೇಳಿದೆ. ಇದರ ಬಗ್ಗೆ ಪ್ರತಿಭಟಿಸುವ ಮಾತನ್ನೂ ಅದು ಆಡಿದೆ. ಆದರೆ ಕೇರಳ ಕಾಂಗ್ರೆಸ್ ಆ ಷರತ್ತನ್ನ ತಪ್ಪಾಗಿ ಗ್ರಹಿಸಿ ಅದನ್ನ ಬೇರೆ ರೀತಿಯಲ್ಲಿ ವಿವರಿಸಿರುವುದು ವಿಚಿತ್ರವಾಗಿದೆ. ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಬಿಹಾರದಲ್ಲಿ ಮತಗಳ್ಳತನ ನಡೆಸಿರುವ ಆರೋಪದ ಮೇಲೆ ಜ್ಞಾನೇಶ್ ಕುಮಾರ್ ಮತ್ತು ಇಬ್ಬರು ಚುನಾವಣಾ ಆಯುಕ್ತರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಈಗಾಗಲೇ ಹೇಳಿರೋದು ಕೂಡ ಚರ್ಚೆಯಲ್ಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.